ಜಾತಿವಾರು ಸಮೀಕ್ಷೆಯನ್ನ ಇವತ್ತು ಏನು ಸರ್ಕಾರದಲ್ಲಿ ಮಂಡನೆ ಆಯಿತು, ಅದನ್ನ ಇತ್ಯರ್ಥ ಮಾಡಿ ಜಾರಿಗೊಳಿಸಬೇಕು ಅಂತೇಳಿ ನಾವು ಮೂಲ ಉದ್ದೇಶ ಇಟ್ಕೊಂಡು ಈ ಪ್ರೆಸ್ ಮೀಟನ್ನು ಮಾಡಿದ್ವಿ. ಒಂದು. ಎರಡನೇದಾಗಿ ಕುಮಾರಸ್ವಾಮಿ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನು ಅಂತಂದ್ರೆ, ಈ 2A ನಲ್ಲಿ ಬರ್ತಕ್ಕಂಥ ಎಲ್ಲ ಪಾಲನ್ನ ಬೆಣ್ಣೆ ತಿಂದವ್ರು ಯಾರು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅದರ ವಿರುದ್ಧವಾಗಿ ಕುಮಾರಸ್ವಾಮಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ವಿ. ಆಧಾರದ ಮೇಲೆ ಜೊತೆ ಜನಗಣತಿ ಆಧಾರ ಏನು ಸಂಖ್ಯೆ ಮೇಲೆ ಪಾಲನ್ನು ಕೊಡ್ತವೆ, ಅದು ಸಹಜವಾದ್ದು. ಅದನ್ನು ಇವರು ಮೂಲ ಉದ್ದೇಶ ಇಟ್ಕೊಂಡು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಒಳ್ಳೆ ಜನಪ್ರಿಯತೆಯನ್ನು ಗಳಿಸ್ತಾ ಇದ್ದಾರೆ. ಒಬ್ಬ ಹಿಂದುಳಿದವರು, ಒಬ್ಬ ಕುರಿ ಕಾಯ್ತಕ್ಕಂಥ ವ್ಯಕ್ತಿ ಬೆಳೀತಕ್ಕಂಥನ್ನ ಸಹಿಸದೇ ಇರತಕ್ಕಂಥ ಇಂಥ ಕುಮಾರಸ್ವಾಮಿ ಮತ್ತು ಸನ್ಮಾನ್ಯ ಶಿವಶಂಕರಪ್ಪನಂತವ್ರು ಕೊಡ್ತಕ್ಕಂಥ ಹೇಳಿಕೆ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆಯನ್ನ, ಅದನ್ನ ಅವರ ಹೇಳಿಕೆಯನ್ನ ಖಂಡಿಸ್ಬೇಕು ಅಂತೇಳಿ ಈ ದಿವಸ ನಾವು ಪ್ರೆಸ್ ಮೀಟನ್ನು ಕರೆದಿದ್ವಿ. ಅದರಂತೆ ಇವತ್ತು ನಾವು ಹೇಳಿದ್ದೇವೆ, ಅವರು ಇದೇ ರೀತಿ ಏನಾದರೂ ಮುಂದುವರೆದಿದ್ದೇ ಆದರೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನ ಮಾಡ್ತಕ್ಕಂಥದ್ದು, ಅವರ ಹೇಳಿಕೆಗಳನ್ನ ಖಂಡಿಸತಕ್ಕಂಥದ್ದು ಮಾಡ್ತೇವೆ. ಅಲ್ಲಿಗೂ ಮೀರಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಶೋಷಿತರು, ಅಲೆಮಾರಿಗಳು, ಆದಿವಾಸಿಗಳು ಏನಿದ್ದೇವೆ ಎಲ್ಲ ಇವತ್ತು ಸಂಘಟನೆ ಬಹಳ ಚತುರವಾಗಿ ನಡೀತಾ ಇದೆ, ಚುರುಕಾಗಿ ನಡೀತಿದೆ. ಏನು ಒಕ್ಕೂಟದ ಅಧ್ಯಕ್ಷರಾದಂತಹ ಪ್ರಧಾನ ಸಂಚಾಲಕರಾದ ರಾಮಚಂದ್ರಪ್ಪನವರ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳು ಸೇರಿ ಈ ಒಂದು ಸಂಘಟನೆ ಪ್ರಬಲವಾಗಿ ನಡೀತಾ ಇರ್ತಕ್ಕಂಥದ್ದನ್ನ ನೋಡದೆ ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇವರೆಲ್ಲ ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ ಮುಂದಿನ ಚುನಾವಣೆಗಳಲ್ಲಿ ನಾವೇನು ಅಂತ ತೋರಿಸ್ತೇವೆ. ಶಾಮನೂರು ಶಿವಶಂಕರಪ್ಪನವ್ರು ಹೇಳಿದ್ದಾರೆ, ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ನೀವು ಎದುರು ಮಾಡಿಕೊಂಡು ವಿರೋಧ ಮಾಡಿಕೊಂಡು ನೀವು ಸರ್ಕಾರ ನಡೆಸ್ತೀರಾ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಹೇಳ್ತೇನೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ 70ರಿಂದ 75% ಇರ್ತಕ್ಕಂಥ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಒಗ್ಗಟ್ಟಾದರೆ ನೀವು ಒಕ್ಕಲಿಗರು ಮತ್ತು ಲಿಂಗಾಯತರ ಸಮೂಹ ನೀವು ಎಷ್ಟು ಸಂಖ್ಯೆ ಆಗ್ತೀರಾ ಅಂತ ಯೋಚನೆ ಮಾಡ್ಬೇಕಾಗ್ತದೆ. ಆದ್ರಿಂದ ಎಲ್ಲರಿಗೂ ನಾವು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಮುಂದೆ ಏನಿದು ಜಾತಿವಾರ ಸಮೀಕ್ಷೆಯ ಇತ್ಯರ್ಥ ಮಾಡಬೇಕು, ಜಾರಿಗೊಳಿಸಬೇಕು, ತೀವ್ರವಾಗಿ ಜಾರಿಗೊಳಿಸಿ ಎಲ್ಲ ಕೆಳವರ್ಗದ ಜನ, ವಂಚಿತರಾದಂಥ ಜನಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತೇವೆ. ಆ ವಿಚಾರವಾಗಿ ಇವತ್ತು ಕರ್ನಾಟಕ ಪ್ರದೇಶ kurubara sangha ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದೆ.
ಸರ್, ನಿನ್ನೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋದೇನಕ್ಕೆ? ಇವ್ರ ರೀತಿ ಎಲ್ಲ ಪ್ರಬಲವಾದಂಥ ಕೋಮುಗಳು ವಿರೋಧ ಮಾಡಲಿಕ್ಕೇನೆ? ಇರಲಿ, ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೂ ಎಚ್ಚರಿಕೆ ಕೊಡ್ತೇವೆ. ಅದು ಶಾಮನೂರು ಶಿವಶಂಕರಪ್ಪನವ್ರು ಇರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗ್ಬೋದು, ಎಲ್ರಿಗೂ ನಾವು ಈ ಒಂದು ಸಂಘದ ವತಿಯಿಂದ ನಾವು ಎಚ್ಚರಿಕೆಯನ್ನ ಕೊಡ್ತೇವೆ. ನಂಬಿಕೆ ಇದೆ, ಇದು ಜಾರಿ ಆದೇ ಆಗತ್ತೆ ಅಂತ ನಾವು ಅನ್ಕೊಂಡಿದ್ದೇವೆ. ಜಾರಿ ಆದರೆ ಈ ಸರ್ಕಾರಕ್ಕೆ ಮತ್ತು ಇವತ್ತಿನಿರ್ತಕ್ಕಂಥ ಎಲ್ಲ ಸಚಿವ ಸಂಪುಟದ ಎಲ್ಲ ಸಚಿವರಿಗೆ ಗೌರವ ಬರ್ತಕ್ಕಂಥ ಕೆಲಸ, ಇತಿಹಾಸದ ಪುಟಗಳಲ್ಲಿ ಅಜರಾಮರಾಗಿ ಉಳಿತಕ್ಕಂಥ ಒಂದು ನಿರ್ಧಾರ ಇದಾಗಿತ್ತೆ, ಐತಿಹಾಸಿಕ ನಿರ್ಧಾರ ಆಗ್ತದೆ. ಯಾಕೆ ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದೆ ಅದಕ್ಕೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದಕ್ಕೆ ಜಾತಿವಾರು ಜನಗಣತಿ ಸಮೀಕ್ಷೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿಯನ್ನು ತಗೊಂಡು ಅದಕ್ಕೆ ತಕ್ಕನಾದಂಥ ಸವಲತ್ತುಗಳನ್ನು ಕೊಡಬೇಕು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ. ಅದಕ್ಕೆ ಜಯ ಸಿಗ್ತದೆ.